ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ Satish all in one YouTube ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಈ ಸಲ March April two thousand nineteen S S L C final examination time table ಅನ್ನುವಂಥದ್ದು ಹೊರಗಡೆ ಬಂದಿದೆ. ಸೊ ಅಫಿಷಿಯಲಿ ವೆಬ್ಸೈಟಲ್ಲಿ ಯಾವ ರೀತಿ ಡೌನ್ಲೋಡ್ ಮಾಡಬೇಕು ಪಿ ಡಿ ಎಫ್ ಫಾರ್ಮ್ಯಾಟಲ್ಲಿ ಅನ್ನುವಂಥದ್ದನ್ನ ತಿಳ್ಕೊಳ್ಳೋಣ. ಸೊ ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಿಮ್ಮ ಬ್ರೌಸರನ್ನು ಓಪನ್ ಮಾಡಿ, ಗೂಗಲ್ ಡಾಟ್ ಕಾಮನ್ನು ಓಪನ್ ಮಾಡಿ, ಅಲ್ಲಿ ಒಂದು ವೆಬ್ಸೈಟನ್ನು ಸರ್ಚ್ ಮಾಡಬೇಕಾಗತ್ತೆ. ಸೊ ಅದು K S E E B dot K A R dot N I C dot in ಅಂತ ಹೇಳಿ ಆ ವೆಬ್ಸೈಟನ್ನು ಕ್ಲಿಕ್ ಮಾಡಿ. ಸರ್ಚ್ ಕೊಟ್ಟಿದ ತಕ್ಷಣವೇ ಸೊ ಡೈರೆಕ್ಟಾಗಿ K S E E B dot K A R dot N I C dot in ಅಂತ ಕೊಟ್ಟರೆ ಡೈರೆಕ್ಟಾಗಿ ಆ ಒಂದು ಹೋಮ್ ಪೇಜ್ಗೆ ಕರ್ಕೊಂಡೋಗುತ್ತೆ. ಸೊ ಇದು ಕರ್ನಾಟಕ ಪ್ರೌಢಶಿಕ್ಷಣ ಮಂಡಳಿಯ ಒಂದು official website, Karnataka Secondary Education Examination Board. So ಇದು ಆಲ್ರೆಡಿ ಕನ್ನಡದಲ್ಲೂ ಇರುತ್ತೆ. ಸೊ ನಿಮಗೆ ಬೇಕಂತಂದರೆ ಸೈಡ್ನಲ್ಲಿ ಇಂಗ್ಲೀಷ್ ವರ್ಷನ್ ಅಂತ ಕಾಣ್ತಿದೆ. ಸೊ ನಾನು ಇಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಇಂಗ್ಲೀಷ್ ವರ್ಷನ್ ಅಂತಿದೆ, ಬೇಕಾದರೆ ಕ್ಲಿಕ್ ಮಾಡಿ ಇಂಗ್ಲೀಷ್ ವರ್ಷನ್ ಕಾಣಿಸುತ್ತೆ. ಸೊ ಕನ್ನಡ ಬೇಕಂದರೆ ಕನ್ನಡ. ಸೊ ಇಲ್ಲಿ ಲೆಫ್ಟ್ ಸೈಡಲ್ಲಿ ನಿಮಗೆ ಈ ಕಡೆ ಕಾಣ್ತಿದೆಯಲ್ಲ, ಸೊ ಇಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಅಂತ ಇದೆ, ವೇಳಾಪಟ್ಟಿ, ಅಧಿಸೂಚನೆಗಳು, ಸುತ್ತೋಲೆಗಳು ಅನ್ನುವಂಥದ್ದಿದೆ. ಸೊ ವೇಳಾಪಟ್ಟಿಯನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಸೊ ಇಲ್ಲಿ ನೋಡಿ ಮೇಲೆ ಮತ್ತೆ ಕಾಣಿಸ್ತಾ ಇದೆ. So time table, notification, circulars ಅಂತ ಇದೆ. ಟೈಮ್ ಟೇಬಲನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ವರ್ಷದ time table S S L C time table ಅನ್ನುವಂಥದ್ದು ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. So time table for March April two thousand nineteen ನೈ ನ್ಯೂ ಅಂತ ಕಾಣಿಸ್ತಾ ಇದೆ. ಸೊ ಇಲ್ಲಿ ಟೈಮ್ ಟೇಬಲ್ಲು ಓಲ್ಡ್ದೆಲ್ಲ ಇದೆ, ಟೂ ತೌಸಂಡ್ ಏಯ್ಟೀನ್ ಸೆವೆಂಟೀನ್ದೆಲ್ಲ. ಸೊ ಅದನ್ನೆಲ್ಲ ಡೌನ್ಲೋಡ್ ಮಾಡಬೇಡಿ. ಸೊ ಟೂ ತೌಸಂಡ್ ನೈನ್ಟೀನ್ದು ನ್ಯೂ ಅಂತ ಇದೆಯಲ್ಲ, ಸೊ ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ಸೊ ಹಾಗಾಗಿ do you want to download ಅಂತ ಕೇಳ್ತಾ ಇದೆ ಅಗೇನ್ ಅಂತ. ಸೊ ನಾನು ಆದರೂ ನಿಮಗೋಸ್ಕರ ಒಂದು ಸಲ ಡೌನ್ಲೋಡ್ ಮಾಡ್ತೀನಿ. ಎಸ್, ಡೌನ್ಲೋಡ್ ಮಾಡಿದ ತಕ್ಷಣ ನೀವು ಕಾಣಿಸ್ತಾ ಇದೆ ಇಲ್ಲಿ ಪಿ ಡಿ ಎಫ್ ಫಾರ್ಮ್ಯಾಟಲ್ಲಿ ಕಾಣಿಸ್ತಾ ಇದೆ. ಸೊ ಫುಲ್ ಟೈಮ್ ಟೇಬಲ್ ಅನ್ನುವಂಥದ್ದು ಟೂ ತೌಸಂಡ್ ನೈನ್ಟೀನ್ದು ಸೊ ಡೌನ್ಲೋಡ್ ಆಗಿದೆ, ಕಾಣ್ತಾ ಇದೆ, ಪಿ ಡಿ ಎಫ್ ಅಲ್ಲಿದೆ. ಇದನ್ನ ಪ್ರಿಂಟ್ ತೊಗೊಂಡು ನೀವು ಸ್ಟೂಡೆಂಟ್ಸ್ಗೂ ಕೊಡ್ಬೋದು, ಟೀಚರ್ಸ್ಗೂ ಯೂಸ್ಫುಲ್ ಮತ್ತು ಸ್ಟೂಡೆಂಟ್ಸ್ಗೂ ಕೂಡ ಯೂಸ್ಫುಲ್ ಆಗುತ್ತೆ. ಸೊ ನಾನು ಬ್ರೀಫಾಗಿ ನೋಡಿ ಒಂದು ಸಲ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. So first twenty one three two thousand nineteen, so ಅವತ್ತು ಬಂದು ಫಸ್ಟ್ ಲ್ಯಾಂಗ್ವೇಜ್, ನೀವು ಫಸ್ಟ್ ಲ್ಯಾಂಗ್ವೇಜ್ ಯಾವ್ದು ತೊಗೊಂಡಿದ್ರೆ, ಕನ್ನಡ ತೊಗೊಂಡಿದ್ರೆ ಕನ್ನಡ, ಇಂಗ್ಲೀಷ್ ತೊಗೊಂಡಿದ್ರೆ ಇಂಗ್ಲೀಷ್, ಹಿಂದಿ ತೊಗೊಂಡಿದ್ರೆ ಹಿಂದಿ. ಸೊ ನೀವು ಯಾವ ಒಂದು ಟೈಮ್ ಒಂದು ಲ್ಯಾಂಗ್ವೇಜನ್ನು ತೆಗೆದುಕೊಂಡಿದ್ರೋ ಸೊ ಅದು ಫಸ್ಟ್ ಲ್ಯಾಂಗ್ವೇಜ್ ಅವತ್ತು ಎಕ್ಸಾಮ್ ಇರುತ್ತೆ. ಸೊ ಟೈಮಿಂಗ್ಸ್ ಬಂದು ರೆಗ್ಯುಲರ್ ಆಗಿ ನಾರ್ಮಲಿ ನೈನ್ ತರ್ಟಿಗೆ ಸ್ಟಾರ್ಟ್ ಆಗುತ್ತೆ, nine thirty to twelve thirty ಅಂತ ಹೇಳಿ. ಸೊ ನಿಮಗೆ ಈ ಸಲ ನೋಡಿ ಅಲ್ಲಿ ಟೋಟಲ್ ಡ್ಯೂರೇಷನ್ ಬಂದು two hours forty five minutes ನಿಮಗೆ ಬರೆಯೋದಕ್ಕೆ ಎಕ್ಸಾಮ್ ಅನ್ನುವಂಥದ್ದು ಸಿಗುತ್ತೆ. ಬಟ್ ಫಿಫ್ಟೀನ್ ಮಿನಿಟ್ಸು ನೀವು ಬಿಫೋರ್ ತೊಗೊಳ್ತೀರಲ್ಲ, ಸೊ ಅದರಲ್ಲಿ ಫಿಫ್ಟೀನ್ ಮಿನಿಟ್ಸ್ ಕ್ವಶನ್ ಪೇಪರ್ ಓದೋದಕ್ಕೆ ನಿಮಗೆ ಮೀಸಲಿಡಲಾಗುತ್ತೆ. ಸೊ ಅಲ್ಲಿಗೆ ನಿಮಗೆ ಬರೆಯೋದಕ್ಕೆ ಎಕ್ಸಾಕ್ಟಾಗಿ ಟೈಮ್ ಸಿಗೋದು two hours forty five minutes. So ಹಾಗೆ ನೆಕ್ಸ್ಟ್ ಸಬ್ಜೆಕ್ಟು ನೀವು ನೋಡೋದಾದರೆ, ಸೊ ಕೋರ್ ಸಬ್ಜೆಕ್ಟ್ಸ್ ಕೂಡ ಇದೆ, ಎಲೆಕ್ಟಿವ್ ಸಬ್ಜೆಕ್ಟ್ಸ್ ಅವೆಲ್ಲ ಕೂಡ. ಸೊ ಅದಿದ್ದರೆ ಸೊ ಅದನ್ನು ನೀವು ತೆಗೆದುಕೊಳ್ಬೋದು. So next twenty five three two thousand nineteen core subjects mathematics ಮತ್ತು ಸೋಷಿಯಾಲಜಿ. ಕಾಮನ್ ಆಗಿ ಎಲ್ಲರೂ ಕೂಡ ಮ್ಯಾಥಮೆಟಿಕ್ಸನ್ನು ತಗೊಂಡ್ಕೊಂಡಿರ್ತಾರೆ. ಸೊ ಸೋಷಿಯಾಲಜಿ ತಗೊಂಡಿರೋರ್ಗೂ ಅವತ್ತೇ ಎಕ್ಸಾಮು. ಸೊ ಅದರ ಇಲ್ಲಿ ನೀವು ಕಾಣ್ತಾ ಇದೆ, ಸೊ ನೀವು ಇನ್ನೊಂದು ನೋಡ್ಬೋದು, ಸಬ್ಜೆಕ್ಟ್ ಕೋಡ್ ಅಂತ ಇದೆ. ಸೊ ಪ್ರತಿಯೊಂದು ಸಬ್ಜೆಕ್ಟ್ಗೂ ಒಂದೊಂದು ಕೋಡ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡಗಾದರೆ ಝೀರೋ ಒನ್ ಕೆ ಅಂತ ಇರುತ್ತೆ. ಸೊ ಹಾಗೆ ತೆಲುಗುಗಾದರೆ ಝೀರೋ ಫೋರ್ ಆ ಥರ ಇರುತ್ತೆ. ಸೊ ಅದನ್ನು ನೋಡಿಕೊಂಡು ನೀವು ಒಂದ್ಸಲ ಪ್ರಿಪೇರ್ ಆಗಬೇಕಾಗುತ್ತೆ. ಸೊ ಈಗ ಹೇಳಿದ್ನಲ್ಲ, so twenty five three two thousand nineteen ಬಂದು ಮ್ಯಾಥ್ಸ್ ಎಕ್ಸಾಮ್. ಸೊ ಹಾಗೆ ಟ್ವೆಂಟಿ ಸೆವೆನ್ ತ್ರೀ ನೈನ್ಟೀನ್ ಬಂದು ಸೆಕೆಂಡ್ ಲ್ಯಾಂಗ್ವೇಜ್, ನೀವು ಕನ್ನಡ ತಗೊಂಡಿದ್ರೆ ಕನ್ನಡ, ಇಂಗ್ಲೀಷ್ ತಗೊಂಡಿದ್ರೆ ಇಂಗ್ಲೀಷ್, ಅದು ಕೂಡ nine thirty to twelve. So Kannada I mean first language ಯಾವ್ದು ತಗೊಂಡಿರ್ತಾರೋ, ಕನ್ನಡ ಇಂಗ್ಲೀಷ್ ಯಾವುದಾದ್ರೂ ಆಗಿರ್ಬೋದು, ಫಸ್ಟ್ ಲ್ಯಾಂಗ್ವೇಜ್ ಮಾತ್ರ ತ್ರೀ ಅವರ್ಸ್ ಸಿಗುತ್ತೆ. ಸೆಕೆಂಡ್ ಲ್ಯಾಂಗ್ವೇಜ್ ಬಂದು ನಿಮಗೆ ಟೂ ಆ್ಯಂಡ್ ಹಾಫ್ ಅವರ್ಸ್ ಸಿಗುತ್ತೆ. ಸೊ ಇನ್ನು ಕೋರ್ ಸಬ್ಜೆಕ್ಟ್ಸಲ್ಲಿ ಮ್ಯಾಥ್ಸ್ ಮಾತ್ರ ತ್ರೀ ಅವರ್ಸ್ ಸಿಗುತ್ತೆ, ಸೈನ್ಸು ಮತ್ತು ಸೋಷಿಯಲ್ ಅದು ಕೂಡ ತ್ರೀ ಅವರ್ಸು ಸಿಗುತ್ತೆ ನಿಮಗೆ. So next twenty nine three two thousand nineteen, so ಅದು ಬಂದು ಸೋಷಿಯಲ್ ಸೈನ್ಸು, ಅದು ಸಬ್ಜೆಕ್ಟ್ ಕೋಡ್ ಬಂದು eighty five. Next thirty three two thousand nineteen ಅವತ್ತು ಎಕ್ಸಾಮ್ ಇರೋದಿಲ್ಲ. ಸೊ ನೆಕ್ಸ್ಟ್ ತರ್ಟಿ ಒನ್ ಬಂದು ಹಾಲಿಡೇ ಇರುತ್ತೆ. One four two thousand nineteen ಅವತ್ತು ಕೂಡ ಮಂಡೇ ಎಕ್ಸಾಮ್ ಇರೋದಿಲ್ಲ ನಿಮಗೆ. ಮತ್ತು ಎಕ್ಸಾಮ್ ಸ್ಟಾರ್ಟ್ ಆಗೋದು two four two thousand nineteen, ಅವತ್ತು ಕೂಡ ಕೋರ್ ಸಬ್ಜೆಕ್ಟ್ಸ್ ಇವೆಲ್ಲ ಕೂಡ ಇವೆಲ್ಲ ಬೇಕಾದರೆ ನೀವು ತೆಗೆದುಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಾ, ಸೊ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ. Next four four two thousand nineteen ಬಂದು ಥರ್ಡ್ ಲ್ಯಾಂಗ್ವೇಜ್, ಹಿಂದಿ ತೆಗೆದುಕೊಂಡಿದ್ರೆ ಹಿಂದಿ, ಕನ್ನಡ ತೆಗೆದುಕೊಂಡಿದ್ರೆ ಕನ್ನಡ, ಸೊ ಅಥವಾ ಬೇರೆ ಯಾವುದಾದ್ರೂ ಲ್ಯಾಂಗ್ವೇಜ್ ತಗೊಂಡಿದ್ರೆ ಅದು ಬರುತ್ತೆ. ಅದು ಕೂಡ ನಿಮಗೆ ಟೂ ಆ್ಯಂಡ್ ಹಾಫ್ ಅವರ್ಸ್ ಅಷ್ಟೇ ಸಿಗುತ್ತೆ ಸ್ನೇಹಿತರೆ. ಸೊ ಇದರ ಒಂದು ಟೈಮ್ ಟೇಬಲ್ ಕೊನೆಯಲ್ಲಿಯೇ ಸೊ ಅವ್ರ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ, ಯಾವ ರೀತಿಯಾದಂತಹ ಒಂದು ರೀತಿಯಲ್ಲಿ ಎಕ್ಸಾಮ್ ನಡೆಸಲಾಗುತ್ತೆ ಮತ್ತು ಯಾ ಎಷ್ಟೊತ್ತಿಗೆ ನೀವು ಅಲ್ಲಿ ಒಳಗಡೆ ಹೋಗಬೇಕಾಗತ್ತೆ ಸೊ ಅನ್ನುವಂಥ ಎಕ್ಸಾಮ್ಸ್ದು ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಇನ್ನು ಕೆಲವೊಂದು ಸಬ್ಜೆಕ್ಟ್ಸ್ಗೆ ಸಂಬಂಧಪಟ್ಟಾಗೆ ಕರ್ನಾಟಕ ಮ್ಯೂಸಿಕ್, ಹಿಂದೂಸ್ತಾನಿ ಮ್ಯೂಸಿಕ್ ಇವೆಲ್ಲ ಕೂಡ ಟೂ ಪಿ ಎಮ್ಗೆ ಸ್ಟಾರ್ಟ್ ಆಗುತ್ತೆ ಅನ್ನುವಂಥದ್ದನ್ನ ಕೊಟ್ಟಿದ್ದಾರೆ. ನೀವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ನೀವು ಅದನ್ನು ಓದ್ಕೊಳ್ಬೋದು. ಸೊ ಇಲ್ಲಿ ಹಾಗೆ ನಾನು ಒಂದು ಸಲ ಸ್ಕ್ರಾಲ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಸಬ್ಜೆಕ್ಟ್ಸ್ ಕೋಡ್ ಕೋಡ್ಸು ಎಲ್ಲ ಕೂಡ ಕೊಟ್ಟಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ವಿಷಯ ಸ್ನೇಹಿತರೆ, ಸೊ ಇದರ ಡೈರೆಕ್ಟ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಅಲ್ಲಿಂದ ಡೈರೆಕ್ಟಾಗಿ ಡೌನ್ಲೋಡ್ ಕೂಡ ಮಾಡ್ಕೊಳ್ಬೋದು. ಸೊ ಮತ್ತೊಂದು ಉತ್ತಮವಾದಂಥ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು. ಶುಭ ದಿನ.